ಇದು ಗಣೇಶ ಹಬ್ಬದ ದಿನ ಮಾಡಿರೋ ಲಾಗು. ನಮ್ಮ ಅಮ್ಮನ ಮನೆ ಗೌರಿ ಹಬ್ಬದ ದಿನ ಮುಗಿಸ್ಕೊಂಡು ಮಾರನೇ ಬೆಳಗ್ಗೆ ಗಣೇಶನ ಹಬ್ಬದ ದಿನ ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಅವರು ಈ ಥರ ಎಡೆ ಇಟ್ಟು ಗಣೇಶನ ಹಬ್ಬದ ದಿನ ಪೂಜೆ ಮಾಡ್ತಾರೆ. ಆಲ್ಮೋಸ್ಟು ಇವ್ರ ಕಡೆ ಸೈಡು ಈ ಥರ ಎಲ್ಲ ಎಡೆ ಇಟ್ಟು ಮಾಡ್ತಾರೆ. ಯಾವ ಕಡೆ ಅಂತ ಹೇಳಿದ್ರೆ ಇದು ಬಂದು ಕೆ ಆರ್ ಪೇಟೆ ತಾಲೂಕು. ಆ ಕಡೆ ಎಲ್ಲ ಜಾಸ್ತಿ ಜೋರಾಗಿ ಮಾಡ್ತಾರೆ ಗೌರಿ ಹಬ್ಬನ. ಮೊದಲನೇ ದಿನ ಸ್ವೀಟೆಲ್ಲ ಮಾಡಿ ಎಡೆ ಇಟ್ಬಿಟ್ಟು ಮಾರನೇ ಬೆಳಗ್ಗೆ ಜೋರಾಗೆ ಮರಿ ಕಡ್ದು ಊರ ಹಬ್ಬದ ಥರನೇ ಮಾಡ್ತಾರೆ. ಹಂಗಾಗಿ ನಾವು ಅಲ್ಲಿಗೆ ಊರಿಗೆ ಹೋಗಿದ್ವಿ. ಅದಕ್ಕೆ ಅವರು ಎಡೆ ಇಟ್ಕೊತಾ ಇದ್ರು. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ದೇವಸ್ಥಾನಕ್ಕೆ ಬಂದಿದ್ವಿ. ಪೂಜೆ ಮಾಡಿಸ್ಕೊಂಡು ಹೋಗೋಣ, ಎಡೆ ಇಕ್ಕೋ ಅಷ್ಟ್ರೊಳಗಡೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಒಂದು ಇದು ಭೈರವೇಶ್ವರ ದೇವಸ್ಥಾನ. ಹಂಗೆ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಣ ಅಂತ ಬಂದೆ. ಇದು ಬಂದು ನಮ್ಮ ಮನೆ ದೇವರು ಕೂಡ, ನಮ್ಮ ಅಕ್ಕನೂರಲ್ಲೇ ಇರೋದು ನಮ್ಮ ಮನೆ ದೇವರು ಇದು ಭೈರವೇಶ್ವರ. ನನಗೆ ಪೂಜೆ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಹಂಗಾಗಿ ಅಕ್ಕನೂರಿಗೆ ಹೋಗಿರಿಂದ ಈ ದೇವರು ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಹಬ್ಬ ಇತ್ತು ಅವತ್ತು, ಚೆನ್ನಾಗಿ ಪೂಜೆ ಇನ್ನೂ ಮಾಡ್ತಾರೆ. ಹಂಗಾಗಿ ಅವತ್ತೊಂದು ದಿನ ನಾನು ದೇವಸ್ಥಾನಕ್ಕೆ ಬಂದಿದ್ವಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಐನೂರು ಪೂಜೆ ಮಾಡ್ಕೊಡ್ತಾಯಿದ್ರು. ಹಬ್ಬದ ದಿನ ತುಂಬ ಜನ ರಶ್ ಇದ್ದರು ಎಲ್ಲರೂ. ಹಬ್ಬದ ದಿನ ಹಳ್ಳಿ ಕಡೆ ಏನು ಅಂತಂದರೆ ಇಡೀ ಊರಲ್ಲಿ ಏನೇನು ದೇವಸ್ಥಾನ ಇರುತ್ತೆ ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ತಾರೆ. ಹಳ್ಳಿಗಳಲ್ಲಿ ಈ ಥರ ಪದ್ಧತಿ. ದೇವಸ್ಥಾನಗಳು ಎಷ್ಟಿರುತ್ತೆ ಆ ದೇವಸ್ಥಾನಗಳಿಗೆಲ್ಲ ಹೋಗಿ ಮನೇಲಿ ಎಡೆಗೆಲ್ಲ ರೆಡಿ ಮಾಡ್ಕೊತಿರ್ತಾರೆ ದೊಡ್ಡವರು, ಮಕ್ಳ ಕೈಲಿ ಕಳಿಸ್ತಾರೆ ದೇವಸ್ಥಾನ ಪೂಜೆ ಮಾಡ್ಸೋಕ್ಕೆ. ಈ ಥರ ಎಲ್ಲ ಹಳ್ಳಿ ಕಡೆ ಮಾಡ್ತಾರೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ನಾನು ಬೆಂಗಳೂರಿಂದ ಹೋಗಿದ್ದು. ಹಂಗಾಗಿ ಈ ದೇವ್ರಿಗೆ ಹೋಗಬೇಕು ಅಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ನಮ್ಮ ಅಕ್ಕನ ಮನೆ ಹಬ್ಬಕ್ಕೆ ಬಂದಿರೋದ್ರಿಂದ ಅಲ್ಲೇ ಹತ್ರ, ಹಂಗಾಗಿ ದೇವಸ್ಥಾನಕ್ಕೂ ಹೋಗಿ ಬರೋಣ, ನನಗೂ ಪೂಜೆ ಮಾಡಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಹಳ್ಳಿಗಡೆ ಹಬ್ಬ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಚೆನ್ನಾಗಿ ಮಾಡ್ತಾರೆ. ಯಾವ ಥರ ಮಾಡ್ತಾರೆ ಅಂತಂದರೆ ನಾವು ಈ ಥರ ಎಲ್ಲ ಸಿಟಿಗಳಲ್ಲಿ ಮಾಡೋಕ್ಕಾಗಲ್ಲ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಪದ್ಧತಿಗಳೇ ಆಗಲಿ, ದೇವಸ್ಥಾನಕ್ಕೆ ಪೂಜೆ ಮಾಡಿಸೋದೇ ಆಗಲಿ, ಮನೇಲಿ ಹೇಗೆ ಮಾಡ್ತಾರೆ, ಹೊರಗಡೆ ಹೇಗೆ ಮಾಡ್ತಾರೆ ಅನ್ನೋದೊಂಥರ ಚೆನ್ನಾಗಿರುತ್ತೆ. ಇದೆಲ್ಲ ಮಕ್ಳುಗಳಿಗೆಲ್ಲ ಕರ್ಕೊಬಂದು ತೋರಿಸಿದ್ರೆ ಹಳ್ಳಿಗಳಲ್ಲಿ ಏನಾಗುತ್ತೆ, ಯಾವ ಥರ ನಡೆಯುತ್ತೆ ಅಂತ ಎಲ್ಲ ಮಕ್ಳಿಗೂ ಗೊತ್ತಾಗುತ್ತೆ ಆಲ್ಮೋಸ್ಟ್ ಅಂತ ಅಂದ್ಕೊತೀನಿ. ಇದು ದೇವಸ್ಥಾನದ ಮುಂದೆ ಇರುವ ಗರುಡಗಂಬ. ಈಗ ಮನೇಲಿ ತಿಂಡಿ ಮಾಡಿರ್ತಾರಲ್ಲ, ಚಕ್ಲಿ ನಿಪ್ಪಟ್ಟು ಮತ್ತು ಒಬ್ಬಟ್ಟೆಲ್ಲ ಅಡುಗೆ ಮಾಡಿರ್ತಾರಲ್ಲ, ಅದನ್ನೆಲ್ಲ ತೊಗೊಬಂದು ಇಲ್ಲಿ ಇಟ್ಬಿಟ್ಟು ಅವರು ಪೂಜೆ ಮಾಡ್ತಾರೆ. ಅಂದರೆ ಮನೆಗಳಲ್ಲಿ ಮಾಡಿರೋ ತೊಗೊಬಂದಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ಮನೇಲಿ ಎಡೆ ಇಕ್ತಾರೆ, ಇಲ್ಲೂ ಬಂದು ಪೂಜೆ ಮಾಡ್ತಾರೆ. ಅಲ್ಲಿ ನಾನು ಕೇಳ್ತಾ ಇದ್ದೆ, ಅವ್ರು ಹೇಳಿದ್ರು. ಹಂಗಾಗಿ ನಿಮ್ಮ ಜೊತೆ ನಾನು ಈ ವಿಡಿಯೋನ ಶೇರ್ ಮಾಡಿದ್ದು. ಈ ಗರುಡಗಂಬಕ್ಕೆ ಗಂಧಕಡಿ ಕರ್ಪೂರ ಹಚ್ಚೋಣ ಅಂತ ಹೇಳ್ಬಿಟ್ಟು ಹಚ್ತಾ ಇದ್ದೆ. ಸಿಕ್ಕಾಪಟ್ಟೆ ಗಾಳಿ ಬರ್ತಾಯಿತ್ತು, ಹತ್ಕೊತಾನೆ ಇರಲಿಲ್ಲ. ಅಂದರೆ ಗಾಳಿ ಜಾಸ್ತಿ ಮತ್ತು ಮೋಡ ಬೇರೆ ಮುಚ್ಕೊಂಡಿತ್ತು, ಮಳೆ ಬಂದಂಗೆ ಆಗಿತ್ತಲ್ಲ, ಹಂಗಾಗಿ ಹಚ್ಕೊಂಡಿರಲಿಲ್ಲ. ಇಲ್ಲೆಲ್ಲ ಬಾಳೆದೆಲೆ ಇಟ್ಬಿಟ್ಟು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಈ ಥರ ಇಲ್ಲಿ ಇಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಒಂದೊಂದು ಊರ ಕಡೆ ಹೀರ್ಗಲ್ಲಿಗೆ ತೊಗೊಂಡೋಗಿ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ಬಂದು ಈ ಥರ ಗರುಡಗಂಬದ ಕಲ್ಲು ಹತ್ರ ಇಟ್ಬಿಟ್ಟು ಮಾಡ್ತಾರಂತೆ. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಎಲ್ಲರೂ. ಇಲ್ಲೇ ಇದು ಬಂದು ಇನ್ನೂ ಒಂದು ದೇವಸ್ಥಾನ ಐತೆ ಅಲ್ಲೇ ಪಕ್ಕದಲ್ಲಿ, ಶನಿಮಾತ್ಮನ ದೇವಸ್ಥಾನ. ಇದು ದೊಡ್ಡ ದೇವಸ್ಥಾನನೇ. ಇದು ಬಂದು ಹಗಳೆಯ ಕೆ ಆರ್ ಪೇಟೆ ತಾಲೂಕು ಹಗಳೆಯದಲ್ಲಿ ಇರೋದು ಇದು. ಇಲ್ಲೊಂದು ಶನಿಮಾತ್ಮನ ದೇವಸ್ಥಾನ ಐತೆ, ಅಲ್ಲಿಗೆ ಪೂಜೆ ಮಾಡಿಸ್ಬಿಟ್ಟು ನಾವಿಲ್ಲಿ ಹಳ್ಳಿಕಟ್ಟೆ ಮರನ ಸುತ್ತನ ಅಂತ ಹೇಳ್ಬಿಟ್ಟು ಬಂದಿದ್ವಿ, ಪೂಜೆ ಮಾಡ್ತಾಯಿದ್ವಿ. ಇದು ಬಂದು ಇಲ್ಲಿ ಚೌಟ್ರಿ ಕೂಡ ಐತೆ, ಅಲ್ಲಿ ಕಾಣಿಸ್ತಿದೆ ನೋಡಿ, ಅದು ಚೌಟ್ರಿ. ಇಲ್ಲಿ ಮದುವೆಗಳು ಮಾಡ್ತಾರೆ, ಮತ್ತು ದೇವಸ್ಥಾನಕ್ಕೆ ಪರ ಎಲ್ಲ ಮಾಡ್ತಾರೆ. ತುಂಬ ಕಡೆಯಿಂದ ಈ ದೇವಸ್ಥಾನಕ್ಕೆ ಮನೆ ದೇವರು ಅವರು ಇರ್ತಾರಲ್ಲ, ಅವರೆಲ್ಲ ಹರಸ್ಕೊಂಡು ಬಂದು ಪೂಜೆ ಮಾಡ್ತಾರೆ. ಇಲ್ಲಿ ವರ್ಷಕ್ಕೊಂದ್ಸಲಿ ಜೋರು ಹಬ್ಬ ಮಾಡ್ತಾರೆ ಈ ದೇವಸ್ಥಾನಕ್ಕೆ. ಬಟ್ ಒಂದೊಂದು ಸಲ ಪರ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿರುತ್ತೆ. ಇದು ಬಂದು ಕೆ ಆರ್ ಪೇಟೆ ತಾಲೂಕು ಅಗಲೆಯ ಅನ್ನೋ ಒಂದು ಗ್ರಾಮದಲ್ಲಿರೋದು ದೇವಸ್ಥಾನ. ನಮಗೂ ಮನೆ ದೇವರು ಇದು, ನಾವು ಬರ್ತಿರ್ತೀವಿ ಅವಾಗ. ಇಲ್ಲೊಂದು ಪಕ್ಕದಲ್ಲಿ ದೊಡ್ಡ ಕೆರೆ ಇದೆ, ತುಂಬ ದೊಡ್ಡ ಕೆರೆ. ಮಳೆ ಬಂದರೆ ನೀರಂತೂ ಸಿಕ್ಕಾಪಟ್ಟೆ ತುಂಬುತ್ತೆ. ಇದೇ ಚೌಟ್ರಿ ನೋಡಿ, ಇಲ್ಲೆಲ್ಲ ಮದುವೆಗಳು ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಆಲ್ಮೋಸ್ಟ್ ತುಂಬ ಹೆಣ್ಮಕ್ಳು ಗಂಡ್ಮಕ್ಳು ದೂರದಿಂದ ಎಲ್ಲ ಬಂದು ಮದುವೆ ಮಾಡ್ತಾರೆ. ಈ ದೇವಸ್ಥಾನ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಇದು ಬಂದು ಬಾಕ್ಲು ಭೈರವೇಶ್ವರ ಅಂತ ಹೇಳ್ತಾರೆ, ಭೈರವೇಶ್ವರ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ ದೇವಸ್ಥಾನ. ಆಲ್ಮೋಸ್ಟು ನಾನು ಫಸ್ಟು ಸ್ಟಾರ್ಟಿಂಗ್ ಬಂದಾಗ ಜನ ಯಾರೂ ಇರಲಿಲ್ಲ, ಆವಾಗ ಈ ವಿಡಿಯೋನ ಹಿಡಿದಿದ್ದು. ಪೂರ್ತಿಯಾಗಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು ದೇವ್ರಿಗೆಲ್ಲ. ಹಬ್ಬದ ದಿನ ಅಲ್ವಾ, ಆಲ್ಮೋಸ್ಟ್ ಜನಗಳು ಎಲ್ಲ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿದ್ರು ಬರೋದಕ್ಕೆ ಈ ದೇವಸ್ಥಾನಕ್ಕೆ. ನೋಡಿ, ಫುಲ್ ಮೋಡ ಮುಚ್ಕೊಂಡಿದ್ರಿಂದ ಒಂದು ಸ್ವಲ್ಪ ಕತ್ಲು ಕತ್ಲು ಥರ ಕಾಣಿಸ್ತಾ ಇತ್ತು. ಕ ಫುಲ್ಲು ಮೋಡ ಮುಚ್ಕೊಂಡಿತ್ತು, ಅಲ್ಲೇ ಮಳೆ ಬರೋ ಥರ ಆಗಿತ್ತು. ಗೌರಿ ಹಬ್ಬದ ದಿನ, ಗಣೇಶನ ಹಬ್ಬದ ದಿನ ಮಳೆ ಬರಲೇಬೇಕಂತ ಅಂತಾರಲ್ಲ, ಹಿಂಗೆ ಎಲ್ಲ ನೋಡಿ ರೆಡಿ ಮಾಡಿಕೊಂಡು ಈ ಥರ ಮಾಡ್ತಾರೆ. ಇದೆಲ್ಲ ಎಷ್ಟು ಚೆನ್ನಾಗಿರುತ್ತಲ್ವ ಈ ಥರ ಎಲ್ಲ ಮಾಡಿದ್ರೆ ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿರುತ್ತದೆ ಪದ್ಧತಿಗಳು ಈ ಥರ. ಇದಾದ ಮಾರನೇ ಬೆಳಗ್ಗೆಗೆ ಇಲ್ಲಿ ಮಟನ್ ಮಾಡ್ತಾರೆ, ಮರಿ ಕಡ್ದು ಮಟನ್ ಮಾಡ್ತಾರೆ. ಆ ವಿಡಿಯೋ ಎಲ್ಲ ಮಾಡೋಂಗಿಲ್ವಲ್ಲ, ಹಂಗಾಗಿ ನಾನು ಮಾಡಿಲ್ಲ. ನೋಡಿ, ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಮಟನ್ ಸಾಂಬಾರು ಮತ್ತು ಕಳ್ಗೋಟಿ ಈ ಥರ ಎಲ್ಲ ಅಡುಗೆ ಎಲ್ಲ ಮಾಡಿ ಮಾರನೇ ಬೆಳಗ್ಗೆ ಜೋರಾಗೆ ಜನಕ್ಕೆಲ್ಲ ಕರೆದು ಊಟ ಹಾಕ್ತಾರೆ. ಇದು ಮಾರನೇ ಬೆಳಗ್ಗೆ ಆಗಿರೋದು. ಯಾಕೆ ಅಂತಂದರೆ ಅದು ವಿಡಿಯೋ ಮಾಡೋಂಗಿಲ್ಲ, ಹಂಗಾಗಿ. ಅವತ್ತಿನ ದಿನ ಏನಾಯಿತು ಅಂದರೆ ಕರೆಂಟ್ ಇಲ್ಲದೇ ನೀರಿಲ್ಲದೆ ಅಡುಗೆ ಮಾಡೋಕ್ಕೆ ಎಷ್ಟು ಕಷ್ಟ ಆಯಿತು ಅಂತಂದರೆ ಭಗವಂತ. ಇಲ್ಲೆಲ್ಲ ಹಳ್ಳಿಗಡೆ ಏನು ಅಂತಂದರೆ ಟೈಮಿಂಗ್ಸ್ ಪ್ರಕಾರ ಲೈಟ್ ಕೊಡ್ತಾರೆ. ಅವತ್ತೊಂದು ದಿನವೇ ಲೈಟ್ ಬರಲಿಲ್ಲ, ಮಿಕ್ಸಿ ಖಾರ ರುಬ್ಬಂಗಿಲ್ಲ. ಮತ್ತು ಎಷ್ಟು ಕಷ್ಟ ಆಯಿತು ಅಂದರೆ ಅಷ್ಟು ಕಷ್ಟ ಆಯಿತು. ಲೈಟ್ ಬರೋಷ್ಟರೊಳಗೆ ನಾವು ಆಲ್ಮೋಸ್ಟು ಯು ಪಿ ಎಸ್ ಇರುತ್ತಲ್ಲ, ಅದರಲ್ಲಿ ಎಲ್ಲ ರುಬ್ಕೊಂಡು ಅಡುಗೆ ಎಲ್ಲ ಮಾಡಿ ಮುದ್ದೆ ಎಲ್ಲ ಕಟ್ಟಿ ರೆಡಿ ಮಾಡ್ತಾಯಿದ್ವಿ. ಇದು ಬೆಂಗಳೂರಲ್ಲಿ ನಮ್ಮ ಏರಿಯಾದಲ್ಲಿ ಗಣೇಶ ವಿಸರ್ಜನೆ ಮಾಡ್ತಾ ಇರುವ ಒಂದು ದೃಶ್ಯ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ದೇವರ ದೃಶ್ಯ. ನೋಡಿ ನೀವೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕ್ಲಿಯರಿಟಿ ಚೆನ್ನಾಗ್ ಬರ್ತದೆ ನಿಂದು. ಯಾಕೆ ಜಾಸ್ತಿ?
ಎಲ್ಲ ಎಲ್ಲೆಲ್ಲಿ ಬರ್ತಾವ ನೋಡು.